ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಾ, ಇವತ್ತು ಏನು ಹೇಳ್ತೀರಾ ಸರ್?
ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಮಿಕರು ಯಥೇಚ್ಛವಾಗಿದ್ದಾರೆ. ಕನ್ನಡ ಕಾರ್ಮಿಕರಾಗಿರ್ಬೋದು, ಕೂಲಿ ಕಾರ್ಮಿಕರು, ಬೀದಿ ಬೀದಿ ವ್ಯಾಪಾರಿಗಳಾಗಿರ್ಬೋದು, ಅವ್ರಿಗೆಲ್ಲ ಇದ್ದಾರೆ. ನಮ್ಮ ಅವ್ರಿಗೆಲ್ಲ ನಮ್ಮ ಸರ್ಕಾರದಲ್ಲಿ ಸಿಗುವಂಥ ಸವಲತ್ತು ಕೆಲವು ಏನೂ ಸಿಗ್ತಾ ಇಲ್ಲ. ಅದರಿಂದ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ದಿನೇಶ್ ಅವರು ಮತ್ತು ಜಿಲ್ಲಾ ಮುಬಶೀರ್ ಅವರ ಆದೇಶದ ಮೇರೆಗೆ ಇವರಿಗೆ ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ನಮ್ಮ ಸ್ಥಳೀಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕೂಲಿ ಕಾರ್ಮಿಕರಿಗೆ ಇರ್ಬೋದು, ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದ ಸವಲತ್ತು ತಂದುಕೊಡೋದ್ರಲ್ಲಿ ನರೇಶ್ ಅವರು ಪ್ರಾಮಾಣಿಕ ಪ್ರಯತ್ನ ಪಡ್ತಾರೆ ಅಂತ ನಾನು ಈ- ಈ ಮಾತು ಹೇಳ್ತೇನೆ.
ಅಧ್ಯಕ್ಷರಾಗಿ I N W S ವತಿಯಿಂದ ಇವತ್ತು ಜಿ ಆರ್ ದಿನೇಶ್ ಅವರು ನೀಡಿದ್ದಾರೆ. ಇವತ್ತು ನಿಮ್ಗೆ ಏನು ಹೇಳ್ತೀರಾ ಸರ್?
ಸರ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ I N W S C W F ವತಿಯಿಂದ ನನ್ನನ್ನು ಆಯ್ಕೆ ಮಾಡಿದಂಥ ರಾಜ್ಯಾಧ್ಯಕ್ಷ ದಿನೇಶ್ ಅಣ್ಣರಿಗೂ ಹಾಗೂ ಕಾಂಗ್ರೆಸ್ನ ಎಲ್ಲ ಮುಖಂಡರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಆಮೇಲೆ ಹನುಮಂತನವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಡೀ ಯಶವಂತಪುರ ಕ್ಷೇತ್ರದಲ್ಲಿ ಬರೋ ಕಾರ್ಮಿಕರಿಗೆ ಕ ಸರ್ಕಾರದಿಂದ ಸಿಗೋ ಸೌಲಭ್ಯವನ್ನು ಪ್ರಾಮಾಣಿಕತೆ ತಲುಪಿಸುವ ಕೆಲಸ.